ಒಂದು 4 ವರ್ಷಗಳ ಕಾಲ ಒಂದು ಅವಕಾಶ ಇರುತ್ತೆ. 5ನೇ ವರ್ಷ ಪ್ರಾರಂಭ ಆಗ್ತಿದ್ದಂಗೆ ಆಡಳಿತ ವಿರೋಧಿ ಅಲೆ ಪ್ರಾರಂಭ ಆಗುವಂಥದ್ದು ಸಹಜ. ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇನ್ನೂ 4 ವರ್ಷ ಮುಗ್ದಿಲ್ಲ, 5ನೇ ವರ್ಷ ಪ್ರಾರಂಭ ಆಗಿಲ್ಲ. 100 ದಿನಗಳ ಮೊದಲೇ ಒಂದು ರೀತಿ ಆಡಳಿತ ವಿರೋಧಿ ಅಲೆ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾವೆಲ್ಲ ಕಳೆದ 3 ತಿಂಗಳಿಂದ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ 100 ದಿನ ಆಗುವ ಮುನ್ನವೇ ಆಡಳಿತ ಪಕ್ಷದ ಹಿರಿಯ ಶಾಸಕರಾಗಿರ್ತಕ್ಕಂಥ BR ಪಾಟೀಲ್ರವರು 18 ಜನ ಶಾಸಕರ ಸಹಿಯನ್ನು ಒಳಗೊಂಡಂತೆ ಒಂದು ಪತ್ರವನ್ನು ಬರೀತಾರೆ. ಈ ಸರ್ಕಾರದಲ್ಲಿ ಮಂತ್ರಿಗಳ ಹತ್ರ ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೆ ಹೋದರೆ ಕಮಿಷನನ್ನು ಕೇಳ್ತಾರೆ ಅಧಿಕಾರಿಗಳು. ಈ ಸರ್ಕಾರದಲ್ಲಿ ಹಿಡಿತ ಅನ್ನತಕ್ಕಂಥದ್ದು ತಪ್ಪೋಗಿದೆ ಅನ್ನತಕ್ಕಂಥದ್ದನ್ನು BR Patil ಮತ್ತು ಇವತ್ತಿನ ಮುಖ್ಯಮಂತ್ರಿಗಳ ಫೈನಾನ್ಷಿಯಲ್ ಅಡ್ವೈಸರ್ ಆಗಿರ್ತಕ್ಕಂಥ ಬಸವರಾಜ್ ರಾಯರೆಡ್ಡಿರವರು, ನಮ್ಮ ಯಲಬುರ್ಗಾ ಶಾಸಕರು, ಇವರಿಬ್ಬರು ಸೇರಿ ಹೈಕಮಾಂಡ್ಗೆ ಪತ್ರವನ್ನು ಬರೀತಾರೆ. ಈ ಸರ್ಕಾರದ ವಿರುದ್ಧವಾಗಿ ಆಡಳಿತ ಪಕ್ಷದ ಶಾಸಕರು 100 ದಿನ ತುಂಬುವ ಮೊದಲೇ ಈ ಸರ್ಕಾರದ ವಿರುದ್ಧವಾಗಿ ಪತ್ರವನ್ನು ಬರೀತಾರೆ. ಈ ಸರ್ಕಾರದಲ್ಲಿ ವ್ಯಾಪಕ ದಂಧೆ ನಡೀತಿದೆ, ಭ್ರಷ್ಟಾಚಾರ ಪ್ರಾರಂಭ ಆಗಿದೆ ಅಂತೇಳಿ ಆಡಳಿತ ಪಕ್ಷದ ಶಾಸಕರು ಮಾತಾಡ್ತಾರೆ. ಇದಲ್ಲದೆ ನಮ್ಮ ಸರ್ಕಾರದ ಮೇಲೆ ನೇರವಾಗಿ ಆಪಾದನೆಯನ್ನು ಮಾಡಿದಂಥ DK Shivakumar ಮತ್ತು ಸಿದ್ದರಾಮಯ್ಯನವರ ಅವತ್ತಿನ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ನಮ್ಮ ಮೇಲೆ ಆಪಾದನೆ ಮಾಡಿದಂಥ ಮತ್ತು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರನ್ನ ಜೊತೆಲಿ ಇದ್ಕೊಂಡು ನಮ್ಮ ಮೇಲೆ ಅಲಿಗೇಷನ್ ಮಾಡಿದಂಥ ಕೆಂಪಣ್ಣವರು ಈ ಸರ್ಕಾರದ ವಿರುದ್ಧವಾಗಿ ಅಲಿಗೇಷನ್ ಅನ್ನು ಮಾಡ್ತಾರೆ. ಉಮಾಪತಿ ಅನ್ನತಕ್ಕಂಥ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ಉಮಾಪತಿಯವರ ಮನೆಯಲ್ಲಿ 42 ಕೋಟಿ ಹಣ ಸಿಗುತ್ತೆ ಈ ಸರ್ಕಾರದಲ್ಲಿ. ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ಉಮಾಪತಿಯವರ ಮನೆಯಲ್ಲಿ 42 ಕೋಟಿ ಹಣ ಸಿಗುತ್ತೆ ತೆಲಂಗಾಣ ರಾಜ್ಯದ ಚುನಾವಣೆ ಸಂದರ್ಭದಲ್ಲಿ. ಅಂದರೆ ಕರ್ನಾಟಕದ ಹಣವನ್ನು ಅಧಿಕಾರಿಗಳ ವರ್ಗಾವಣೆ ಮುಖೇನ ಮತ್ತು ಟ್ರಾನ್ಸ್ಫರ್ ಕೇಸ್ ಜೊತೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ಹಣವನ್ನು ಸುಲಿಗೆ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಕೇವಲ 100 ದಿನಗಳ ಒಳಗೆ ಈ ಸರ್ಕಾರದ ಒಂದು ಭ್ರಷ್ಟಾಚಾರ ನಮ್ಮ ಮೇಲೆ ಆಪಾದನೆ ಮಾಡಿದಂಥ ಗುತ್ತಿಗೆದಾರರ ಸಂಘವೇ ನೇರವಾಗಿ ಈ ಸರ್ಕಾರದ ವಿರುದ್ಧವಾಗಿ ಅಲಿಗೇಷನನ್ನು ಮಾಡ್ತಾರೆ. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣನ ಹಿಡ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆಸೋದು ನಮ್ಮ ಸರ್ಕಾರದ ವಿರುದ್ಧವಾಗಿ. ಇವತ್ತು ಅದೇ ಸಂಘ ಇವ್ರ ಮೇಲೆ ನೇರವಾಗಿ ಅಲಿಗೇಷನನ್ನು ಮಾಡ್ತಾ ಇದೆ.
ಕಳೆದ 11 ತಿಂಗಳು ಸರ್ಕಾರ ಬಂದು ಇವತ್ತಿಗೆ ಇಲ್ಲಿಗೆ 11 ತಿಂಗಳಾಗಿದೆ. ಸಿದ್ದರಾಮಯ್ಯ ಎರಡು ವಿಷಯ ನಿರಂತರವಾಗಿ ಹೇಳ್ಕೊಂಬರ್ತಾರೆ. ಎರಡೇ ವಿಷಯ ಅವ್ರು ಮಾತಾಡ್ತಾ ಇರ್ತಕ್ಕಂಥ. ಒಂದು, ಈ ಸರ್ಕಾರದ 5 ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ, ಇಲ್ಲ ಅಂತೇಳಿ ನರೇಂದ್ರ ಮೋದಿಯವರ ವಿರುದ್ಧವಾಗಿ ಹಾದಿ ಬೀದಿನಲ್ಲಿ ಮಾತಾಡ್ತಕ್ಕಂಥದ್ದು. ನಮಗೆ ಕೇಂದ್ರ ಸರ್ಕಾರದ ಸಹಕಾರ ಇಲ್ಲ, ನಮಗೆ ತೆರಿಗೆನಲ್ಲಿ ಮೋಸ ಆಗ್ತಾ ಇದೆ ಕೇಂದ್ರದಿಂದ, ನಮ್ಮ ದುಡ್ಡು ಕೇಂದ್ರ ಸರ್ಕಾರ ಉತ್ತರ ರಾಜ್ಯಗಳಿಗೆ ಹಂಚುತ್ತಾ ಇದ್ದಾರೆ ಅನ್ನತಕ್ಕಂಥ ಹಸಿ ಹಸಿ ಸುಳ್ಳನ್ನು ಮೊನ್ನೆ ಸಿದ್ದರಾಮಯ್ಯನವರು ಅಲಿಗೇಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ಈಗಾಗಲೇ ಕೇಂದ್ರಾಡಳಿತ ಪ್ರದೇಶಗಳು 30 ರಾಜ್ಯಗಳಲ್ಲಿ, ಕೇವಲ ಕರ್ನಾಟಕದಲ್ಲಿ ಮಾತ್ರ ಈ ರೀತಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಒಂದು ಅಲಿಗೇಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಾಡ್ಕೊಂಡು ಬರ್ತಾರೆ. ಇವರಲ್ಲಿರ್ತಕ್ಕಂಥ ಲ್ಯಾಪ್ಸಸ್ಸನ್ನು, ಇವರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಮುಚ್ಚಿಡ್ಲಿಕ್ಕೋಸ್ಕರ, ಈ ಸರ್ಕಾರದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅನ್ನೋದನ್ನು ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಆಡಳಿತ ಪಕ್ಷದ ಶಾಸಕರುಗಳೇ ಹೇಳ್ತಾ ಇದ್ದಾರೆ ನಮಗೆ MLA ಫಂಡ್ಗಳನ್ನು ರಿಲೀಸ್ ಮಾಡ್ತಾ ಇಲ್ಲ ಅನ್ನತಕ್ಕಂಥ ವಿಚಾರಗಳನ್ನ ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರದ ಬೆಂಬಲ ಇಲ್ಲ, ನಮ್ಮ ತೆರಿಗೆ ಹಣ ನಮ್ಮ ಹಕ್ಕು ಅಂತೇಳಿ ದೆಹಲಿನಲ್ಲಿ ಇವರು ಸತ್ಯಾಗ್ರಹವನ್ನು ಮಾಡ್ತಾರೆ. ಸರ್ಕಾರ ದುಡ್ಡಲ್ಲಿ ಖರ್ಚು ವೆಚ್ಚವನ್ನು ಮಾಡಿಕೊಂಡು ದೆಹಲಿನಲ್ಲಿ ಸತ್ಯಾಗ್ರಹವನ್ನು ಮಾಡ್ತಾರೆ. ಈಗಾಗಲೇ ನಾಯಕರಾಗಿರ್ತಕ್ಕಂಥ ರಾಜ್ಯಸಭೆಯಲ್ಲಿ ಅಧೀರ್ ರಂಜನ್ ಚೌಧರಿ ಕರ್ನಾಟಕದ ಟ್ಯಾಕ್ಸ್ ಡೆವಲ್ಯೂಷನ್ಸ್ ಬಗ್ಗೆ, ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ತೆರಿಗೆ ಹಣದ ಬಗ್ಗೆ, ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ಪಾಲಿನ ಬಗ್ಗೆ, ಹಣದ ಪಾಲಿನ ಬಗ್ಗೆ ಪ್ರಶ್ನೆಯನ್ನು ಕೇಳಿ ಅಂಕಿ ಅಂಶಗಳ ಸಮೇತ ನಿರ್ಮಲಾ ಸೀತಾರಾಮನ್ ಉತ್ತರವನ್ನು ಕೊಟ್ಟಿದ್ದಾರೆ. ಕಳೆದ 2010ರಿಂದ 2004ರಿಂದ 14ರವರೆಗೂ 83,000 ಕೋಟಿ ತೆರಿಗೆ ರೂಪದಲ್ಲಿ ಬಂದಿರತಕ್ಕಂಥದ್ದು. 2014ರಿಂದ 2024ರವರೆಗೂ 2,81,000 ಕೋಟಿ ಹಣ ಬಂದಿರತಕ್ಕಂಥದ್ದು. ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ಆನ್ಗೋಯಿಂಗ್ ಪ್ರಾಜೆಕ್ಟ್ಗಳ ಬಗ್ಗೆ ಎಷ್ಟು ಆ ಒಂದು ಅವಧಿನಲ್ಲಿ ಬಂದಿತ್ತು, ಮನಮೋಹನ್ ಸಿಂಗ್ರ ಅವಧಿನಲ್ಲಿ, ನಮ್ಮ ಅವಧಿನಲ್ಲಿ ಎಷ್ಟು ಬಂದಿತ್ತು ಅನ್ನುವಂಥದ್ದನ್ನ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಅಧೀರ್ ರಂಜನ್ ಚೌಧರಿ ಅವರಿಗೆ ನೇರವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇಷ್ಟು ಕೊಟ್ಟಿದ್ರು ಸಹ ಕೃಷ್ಣ ಬೈರೇಗೌಡರು GST ಮೀಟಿಂಗಿಗೆ ಅಟೆಂಡ್ ಮಾಡ್ತಾರೆ ಕರ್ನಾಟಕದ ರೆಪ್ರೆಸೆಂಟೇಟಿವ್ ಆಗಿ. ಸಿದ್ದರಾಮಯ್ಯನವರು ನೀತಿ ಆಯೋಗದ ಮುಖ್ಯಮಂತ್ರಿಗಳಾಗಿ ನೀತಿ ಆಯೋಗದ ಸಭೆಗೆ ಹೋಗಬೇಕು, ಹೋಗೋದಿಲ್ಲ. ಆದರೆ ಹಾದಿ ಬೀದಿನಲ್ಲಿ ಕೇಂದ್ರ ಸರ್ಕಾರ ನಮಗೆ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಕನ್ನಡದ ಅಸ್ಮಿತೆಯನ್ನು ತಂದು ಹಿಂದಿ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡುವಂಥದ್ದು ಸಿದ್ದರಾಮಯ್ಯನವರ ಒಂದು ನಿರಂತರ ಚಾಳಿಯಾಗಿದೆ.
ಈಗ ರಾಷ್ಟ್ರೀಯ ಚುನಾವಣೆಗಳು ಪ್ರಾರಂಭ ಆಗಿದೆ, ಲೋಕಸಭೆ ಚುನಾವಣೆ ಪ್ರಾರಂಭ ಆಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೊನ್ನೆ ಅವರ ಒಂದು ನ್ಯಾಯಪಥ ಅಂತೇಳಿ ಒಂದು ಮ್ಯಾನಿಫೆಸ್ಟೋವನ್ನು ಬಿಡುಗಡೆ ಮಾಡಿ, ಅವ್ರ ಮ್ಯಾನಿಫೆಸ್ಟೋನಲ್ಲಿ ಕೇಳ್ತಾರವರು, ನಮ್ಮ ಒಂದು ಅವಕಾಶ ಕೊಟ್ಟರೆ ನಾವು ಉತ್ತಮವಾದ ಆಡಳಿತವನ್ನು ಕೊಡ್ತೀವಿ, ದೇಶದಲ್ಲಿ ಬದಲಾವಣೆಯನ್ನು ತರ್ತೀವಿ ಅನ್ನತಕ್ಕಂಥದ್ದನ್ನು ಅವರ ಮ್ಯಾನಿಫೆಸ್ಟೋನಲ್ಲಿ ಹಾಕಿ. 147 ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಸುಮಾರು 5 ದಶಕಗಳ ಕಾಲ ನಿರಂತರವಾಗಿ ಅಧಿಕಾರವನ್ನು ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಒಂದು ಅವಕಾಶ ಕೊಟ್ಟರೆ ಬದಲಾವಣೆ ತರ್ತೀವಿ ಅಂತ ಹೇಳ್ತಾರೆ. ನೀವು ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಯಾಕೆ ಬದಲಾವಣೆಯನ್ನು ತರಲಿಲ್ಲ ಅನ್ನತಕ್ಕಂಥದ್ದನ್ನು ಹೇಳಿದ್ರು. ಇವ್ರು ಬಿಡುಗಡೆ ಮಾಡಿರ್ತಕ್ಕಂಥ ಮ್ಯಾನಿಫೆಸ್ಟೋ ಇಂಡಿ ಒಕ್ಕೂಟದ ಮ್ಯಾನಿಫೆಸ್ಟೋನು ಅಥವಾ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋನು ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೊಡಬೇಕು. ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಆದರೆ ನೀವು ಸಮ ಪ್ರಮಾಣದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೇ ಇಲ್ಲ. ನಿಮಗೆಲ್ಲ ಅಲ್ಲಿ ಇಲ್ಲಿ TMC ಮತ್ತು ಬೇರೆ ಬೇರೆ ಪಾರ್ಟಿಯವರು, SP, BSP ಅವರು ಏನಾದ್ರು ಒಂಚೂರು ಬಿಟ್ಕೊಟ್ರೆ ಅಲ್ಲಲ್ಲಿ ನಿಮ್ಮ ಸೀಟ್ಗಳು ನೀವು 150 200 ಸೀಟ್ ಕ್ರಾಸ್ ಆಗೋದೇ ಇಲ್ಲ. ನೀವು ಚುನಾವಣಾ ಮ್ಯಾನಿಫೆಸ್ಟೋನಲ್ಲಿ ನೀವು ಆಗದೇ ಇರತಕ್ಕಂಥ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಜನತೆ ಮುಂದೆ ಇಲ್ಲಿ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ ಕೇಂದ್ರದ ಘೋಷಣೆ ಮಾಡಲಿಕ್ಕೆ ಹೋಗ್ತೀರಾ. ಈ ಘೋಷಣೆ ಮಾಡಿರ್ತಕ್ಕಂಥ ಈ ನಿಮ್ಮ ಮ್ಯಾನಿಫೆಸ್ಟೋ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ. ಹಾಗಿದ್ಮೇಲೆ ನೀವು ಎಷ್ಟು ಸೀಟಿಗೆ ಚುನಾವಣೆಗೆ ನಿಲ್ತೀರಾ? ನಿಮ್ಗೆ ಅಧಿಕಾರಕ್ಕೆ ಬರೋಕ್ಕೆ ಅವಕಾಶನೇ ಇಲ್ಲ. ನೀವು ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಘೋಷಣೆಗಳನ್ನು ನೀವು ಮ್ಯಾನಿಫೆಸ್ಟೋನಲ್ಲಿ ಘೋಷಣೆ ಮಾಡಿದ್ದೀರ. ನಿಮ್ಮ ನಿಲುವೇನು ಅನ್ನತಕ್ಕಂಥದ್ದನ್ನು ಹೇಳ್ಬೇಕು. ಪ್ರತಿ ಮಹಿಳೆಗೆ 1 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಪ್ರತಿ ಮಹಿಳೆಗೆ ದೇಶದಲ್ಲಿರ್ತಕ್ಕಂಥ ಒಂದು ಕುಟುಂಬದ ಮಹಿಳೆಗೆ 1 ಲಕ್ಷ ಘೋಷಣೆ ಮಾಡಿ. ಈಗಾಗಲೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು 80 ಕೋಟಿ ಜನತೆಗೆ ಹಸಿವು ನೀಗಿಸ್ತಕ್ಕಂಥ ಒಂದು ಆಹಾರ ಭದ್ರತೆ ಕಾಯ್ದೆ ಅಡಿನಲ್ಲಿ ಫುಡ್ಡನ್ನು ಅಂದರೆ ರೇಷನನ್ನು ವಿತರಣೆ ಮಾಡ್ತಾ ಇರ್ತಕ್ಕಂಥ ನಾವೆಲ್ಲ ನೋಡಿ, ಸುಮಾರು 80 ಕೋಟಿ ಜನತೆಗೆ 75 ಲಕ್ಷ ಮೆಟ್ರಿಕ್ ಟನ್ ಆಹಾರವನ್ನು ವಿತರಣೆ ಮಾಡ್ತಾ ಇರ್ತಕ್ಕಂಥ ನಮಗೆ. ನೀವು 80 ಕೋಟಿ ಜನ ಅಂತಂದ್ರೂ ಸರಿ ಸುಮಾರು 28ರಿಂದ 30 ಕೋಟಿ ಸಂಖ್ಯೆ ಮಹಿಳೆಯರು ಬರ್ತಾರೆ. ಒಂದು ಕುಟುಂಬ ಅಂದರೆ 20ರಿಂದ 30 ಕೋಟಿ ಕುಟುಂಬ ಬರುತ್ತೆ. 28ರಿಂದ 30 ಕೋಟಿ ಕುಟುಂಬಕ್ಕೆ ನೀವು 1 ಲಕ್ಷ ಅಂತ ಹಾಕ್ಕೊಂಡ್ರು ನೀವು ಸುಮಾರು 25ರಿಂದ 30 ಲಕ್ಷ ಕೋಟಿ ಮಹಿಳೆಯರು ಕೊಡೋದಕ್ಕೆ ದುಡ್ಡು ಬೇಕು. ಕೇಂದ್ರ ಸರ್ಕಾರದ ಬಡ್ಜೆಟೇ 40 ಲಕ್ಷ ಕೋಟಿ. ನೀವು ದುಡ್ಡು ಎಲ್ಲಿಂದ ತರ್ತೀರಾ? ದುಡ್ಡನ್ನು ಹೊಂದಾಣಿಕೆ ಎಲ್ಲಿ ಮಾಡ್ಕೊಳ್ತೀರಾ? ನೀವು ಹೇಗೆ ದುಡ್ಡನ್ನು ವಿತರಣೆಯನ್ನು ಮಾಡ್ತೀರಾ? ನಿಮ್ಮ ಹಣದ ಮೂಲ ಯಾವುದು ಅನ್ನತಕ್ಕಂಥದ್ದು ವಿವರಣೆ ಕೊಡಬೇಕಲ್ಲ. ಇದರಲ್ಲಿ ಸುಮ್ಮನೆ ಮ್ಯಾನಿಫೆಸ್ಟೋದಲ್ಲಿ 5 ಗ್ಯಾರಂಟಿ ರಾಜ್ಯದಲ್ಲಿ ಆಯಿತು ಅಂದಂಗೆ ಎಲ್ಲ ಕಡೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಭ್ರಮೆನಲ್ಲಿ ಈ ಮ್ಯಾನಿಫೆಸ್ಟೋವನ್ನು ವಿತರಣೆಯನ್ನು ಮೊನ್ನೆ ಮ್ಯಾನಿಫೆಸ್ಟೋವನ್ನು ಬಿಡುಗಡೆ ಮಾಡಿ. ಇವತ್ತು ಈ ಮ್ಯಾನಿಫೆಸ್ಟೋವನ್ನು ನೋಡುವಂಥ ಸಂದರ್ಭದಲ್ಲಿ ಇದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋನು ಅಥವಾ ಈ ಹಿಂದೆ ದೇಶ ವಿಭಜನೆ ಆದಂಥ ಸಂದರ್ಭದಲ್ಲಿ ಮುಸ್ಲಿಂ ಲೀಗ್ ಅಂತ ಒಂದು ಪಾರ್ಟಿ, ಅವತ್ತು ಮುಸ್ಲಿಂ ಲೀಗ್ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿತ್ತು.
ಈ ಕಾಂಗ್ರೆಸ್ ಒಂದು ರೀತಿ ನ್ಯೂ ಮುಸ್ಲಿಂ ಲೀಗ್ ಪಾರ್ಟಿ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. 1936ರಲ್ಲಿ ಮುಸ್ಲಿಂ ಒಂದು ಘೋಷಣೆಯನ್ನು ಮಾಡಿತ್ತು, Muslim League will protect the Sharia personal law of Muslims ಅಂತ 1936ರಲ್ಲಿ ಮುಸ್ಲಿಂ ಘೋಷಣೆ ಮಾಡಿದ್ರು. 2024ರಲ್ಲಿ ಕಾಂಗ್ರೆಸ್ ಅದೇ ರೀತಿ ಘೋಷಣೆ ಮಾಡಿದೆ, Congress will ensure minorities personal laws ಅಂತ ಇವತ್ತಿನ ಮ್ಯಾನಿಫೆಸ್ಟೋನಲ್ಲಿ ಹಾಕಿದೆ. 1936ರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ, ಇವತ್ತಿನ ಕಾಂಗ್ರೆಸ್ಸಿನ ಮುಸ್ಲಿಂ ಲೀಗ್ ಒಂದೇ ರೀತಿ ಮ್ಯಾನಿಫೆಸ್ಟೋನಲ್ಲಿ ಹಾಕಿದೆ. ಇನ್ನೊಂದು ಘೋಷಣೆಯನ್ನು ಮಾಡಿದರು, Muslim League will fight against majoritarianism ಅನ್ನತಕ್ಕಂಥದ್ದು. ಯಾವ ರೀತಿ ಅವತ್ತು ಮುಸ್ಲಿಂ ಲೀಗ್ ಹಾಕಿತ್ತು ಅದೇ ರೀತಿ ಇವತ್ತು ಹಾಕಿದ್ದಾರೆ. There is no place for the majoritarianism in India ಅನ್ನತಕ್ಕಂಥ ಇವತ್ತಿನ ಕಾಂಗ್ರೆಸ್ ಹಾಕಿರ್ತಾರೆ. ಇನ್ನೊಂದು ವರ್ಡ್ ಅವತ್ತು ಹಾಕಿದ್ದು, we will fight for the special scholarship and jobs for Muslims ಅಂತ. ಇವತ್ತು ಕಾಂಗ್ರೆಸ್ ಏನು ಹಾಕಿದೆ, we will ensure scholarship for Muslim students to study abroad ಅನ್ನತಕ್ಕಂಥ. ಇವತ್ತಿನ 1936ರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ, ಇವತ್ತಿನ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಎರಡು ಸಿಮಿಲರ್ ಆಗಿರ್ತಕ್ಕಂಥ. ಅಂದರೆ ಇವರಿಗೆ ದೇಶದಲ್ಲಿ ದೇಶವನ್ನು ವಿಭಜನೆ ಮಾಡಿದಂಥ ಮುಸ್ಲಿಂ ಲೀಗು ಇವ್ರಿಗೊಂದು ರೀತಿ ಈ ಮ್ಯಾನಿಫೆಸ್ಟೋ ಅಂದರೆ ಒಂದು ರೀತಿ ಮಾರ್ಗದರ್ಶನ ಆಗೋಗ್ಬಿಟ್ಟಿದೆ. ಇವತ್ತು ತುಷ್ಟೀಕರಣ, ಅಪೀಸ್ಮೆಂಟು, ಈ ರೀತಿ ದೇಶವನ್ನು ವಿಭಜನೆ ಮಾಡ್ತಕ್ಕಂಥ ರೀತಿ ನೀತಿಗಳಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು, ಆರ್ಟಿಕಲ್ 370 ರದ್ದು ಮಾಡ್ತೀನಿ ಅನ್ನತಕ್ಕಂಥದ್ದು, ತ್ರಿವಳಿ ತಲಾಖನ್ನ ವಾಪಸ್ ತರ್ತೀನಿ ಅನ್ನತಕ್ಕಂಥದ್ದು, ಇದು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಆಗಿದೆ. ಇದು ಕಾಂಗ್ರೆಸ್ಸಿನ ತುಷ್ಟೀಕರಣ ನೀತಿಯಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಕಳೆದ 50 ವರ್ಷದಲ್ಲಿ ಆಗದೇ ಇರತಕ್ಕಂಥ ಅಭಿವೃದ್ಧಿ ಚಟುವಟಿಕೆಗಳು ಇವತ್ತು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ನಾವು ನೋಡಿದ್ದೀವಿ. ಸಣ್ಣ ಉದಾಹರಣೆಯನ್ನು ನಾನು ಕೊಡ್ತೀನಿ. ಬೆಂಗಳೂರು ಟು ಮೈಸೂರು ಒಂದು ರಸ್ತೆಗೆ 6,800 ಕೋಟಿ ಪ್ರತಾಪ್ ಸಿಂಹ ನಮ್ಮ MP, ಅಲ್ಲಿನ ಮೈಸೂರಿನ MP ಖರ್ಚು ಮಾಡೋದು. ಒಂದು ಪತ್ರಿಕೆಯಲ್ಲಿ ಬರೆದಿರು, 6,800 ರೂಪಾಯಿ ಖರ್ಚು ಮಾಡಿ ಈ ರಸ್ತೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಎರಡು ಸ್ಟ್ರೆಚ್ಚರಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ. ಎರಡು ಸ್ಟ್ರೆಚ್ಚಿಂದ 7,000 ಜನಕ್ಕೆ ಉದ್ಯೋಗ ಸಿಕ್ಕಿದೆ ಅನ್ನತಕ್ಕಂಥ ಮಾತನ್ನು ಹೇಳಿ. ಇವತ್ತು ದೇಶದಲ್ಲಿ 6,800 ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ಗೆ 7,000 ಜನ ಸುಮಾರು 3.5-4 ವರ್ಷಗಳ ಕಾಲ ಕೆಲಸ ಮಾಡೋದು. ಇವತ್ತು 5 ಲಕ್ಷ ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಇನ್ವೆಸ್ಟ್ಮೆಂಟ್ ಆಗಿದೆ. ನರೇಂದ್ರ ಮೋದಿಯವರ ಸರ್ಕಾರ 5 ವರ್ಷದಲ್ಲಿ 5 ಲಕ್ಷ ಕೋಟಿ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ. ಎಷ್ಟು ಲಕ್ಷ ಉದ್ಯೋಗ ಪ್ರಾರಂಭ ಆಗಿರ್ಬೇಕು, ಎಷ್ಟು ಲಕ್ಷ ಉದ್ಯೋಗ ಸೃಷ್ಟಿಯಾಗಿರ್ಬೇಕು ಅನ್ನತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ವಿ.
ಅಭಿವೃದ್ಧಿ ಅನ್ನತಕ್ಕಂಥದ್ದು ರಾಷ್ಟ್ರೀಯ ಸರ್ಕಾರದ ಯೋಜನೆಯಲ್ಲಿ ಅಭಿವೃದ್ಧಿ ಅನ್ನತಕ್ಕಂಥದ್ದು ಅದು ಎಂಪ್ಲಾಯ್ಮೆಂಟ್ ಆಗ್ಬೋದು, ಇಂಡಸ್ಟ್ರೀಸ್ ಆಗ್ಬೋದು, ಹೆಲ್ತ್ ಆಗ್ಬೋದು, ಎಜುಕೇಷನ್ ಆಗ್ಬೋದು, ಏರ್ಪೋರ್ಟ್ಗಳಾಗ್ಬೋದು, ಹೈವೇಸ್ ಆಗ್ಬೋದು, ಕನೆಕ್ಟಿವಿಟಿ ರೋಡ್ಸ್ಗಳ ಬಗ್ಗೆ ಆಗ್ಬೋದು, ಪೋರ್ಟ್ಗಳ ನಿರ್ಮಾಣದ ಬಗ್ಗೆ ಆಗ್ಬೋದು. ಈ ರೀತಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನರೇಂದ್ರ ಮೋದಿಯವರ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಅಭಿವೃದ್ಧಿ ಪಥದ ಹತ್ರ ತನ್ನ ಒಂದು ದಾಪುಗಾಲನ್ನು ಹಾಕಿದೆ. ಇದರ ಜೊತೆಯಲ್ಲಿ ವಿದೇಶ ರೀತಿ ನೀತಿನಲ್ಲಿ ನಮ್ಮ ಸಂಬಂಧಗಳು, ಅಕ್ಕಪಕ್ಕ ರಾಷ್ಟ್ರಗಳಲ್ಲಿ ನಮ್ಮ ಸಂಬಂಧಗಳು ಯಾವ ರೀತಿ ಇದೆ ಅನ್ನತಕ್ಕಂಥದ್ದನ್ನು ನಾವೆಲ್ಲ ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ನಡ್ಕೊಂಬಂದಿರತಕ್ಕಂಥ ರೀತಿ ನೀತಿಗಳು, ಮಾಡಿರ್ತಕ್ಕಂಥ ಸಾಧನೆಗಳು ಮುಂದಿನ ಲೋಕಸಭೆ ಚುನಾವಣೆಗೆ ನಮಗೊಂದು ರೀತಿ ಅದೊಂದು ಮಾರ್ಗದರ್ಶನ ಆಗುತ್ತೆ ಮತ್ತು ಜನ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಈ ಬಾರಿ ನಮಗೆ ಹೆಚ್ಚಿನ ರೀತಿಯಲ್ಲಿ 370 ಪ್ಲಸ್ BJP 370 plus seat, ಒಟ್ಟು 400 ಸೀಟಿಗೆ ಗುರಿಯನ್ನು ಇಟ್ಕೊಂಡು ಚುನಾವಣೆಯನ್ನು ಫೇಸ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಜನ ಒಟ್ಟಾರೆಯಾಗಿ ಬೆಂಬಲವನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಬಾರಿ 28ಕ್ಕೆ 28 ಗೆಲ್ಲುವಂಥ ಒಂದು ಉತ್ತಮವಾದ ಅವಕಾಶ ಇದೆ. ಕಳೆದ ಬಾರಿ ಅವರು ಒಂದೇ ಒಂದು ಸೀಟ್ ಗೆದ್ದಿದ್ದು ಬೆಂಗಳೂರು ಗ್ರಾಮಾಂತರ. ನಾನು ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರದ ನಾನೇ ಕ್ಯಾಂಡಿಡೇಟ್ ಆಗಿದ್ದೆ. ಕೇವಲ 15 ದಿನ ಇದ್ದಾಗ ನನ್ನನ್ನು ಕ್ಯಾಂಡಿಡೇಟ್ ಮಾಡಿದ್ದು. Just March 26 the last date for the nomination. March 25th I received the call from the central office. ನನಗೊಂದು ಸೂಚನೆ ಬಂದು, ನಾಳೆ ಬೆಳಿಗ್ಗೆ ನೀವು ಹೋಗಿ ನಾಮಿನೇಷನ್ ಮಾಡಬೇಕು, ಇದು ಪಾರ್ಟಿ ತೀರ್ಮಾನ ಅಂತೇಳಿ. ನಾನು ಹೋಗಿ ನಾಮಿನೇಷನ್ ಮಾಡಿದೆ. 6,73,388 ಓಟ್ ಬಂತು. ಇನ್ನು 1 ವೀಕ್ ಅಥವಾ 10 ಡೇಸ್ ಟೈಮ್ ಇದ್ದಿದೆ, DK ಸುರೇಶ್ನ ನಾನು ಸೋಲಿಸ್ತಾ ಇದ್ದೆ. ಅಂದರೆ ಆ ಥರದ ವಾತಾವರಣ ನರೇಂದ್ರ ಮೋದಿ ಅವರ ಬಗ್ಗೆ ಇವತ್ತು ಆ ಕ್ಷೇತ್ರದಲ್ಲಿ ಆ ಥರದ ವಾತಾವರಣ ಇತ್ತು. ಇವತ್ತು ಆ ಕ್ಷೇತ್ರ ಸೋಲುತ್ತೆ. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಮೊದಲನೇ ಸೋಲು ಯಾವ್ದಾದ್ರು ಅಂತ ಇದ್ದರೆ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರದಿಂದ 28ಕ್ಕೆ 28 ಸೋಲು ಅಂತದ್ದು ಈಗಾಗಲೇ ನಿಶ್ಚಯ ಆಗಿದೆ. 25 BJP ಗೆಲ್ಲುತ್ತೆ, 3 ದಳ ಖಂಡಿತ ಗೆಲ್ಲುತ್ತೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಈಗಾಗಲೇ ಮೊದಲನೇ ಹಂತದ ಚುನಾವಣಾ ಕ್ಯಾಂಪೇನ್ ಭಾಳ ಬಿರುಸಿನಿಂದ ಮತ್ತು ಜನಗಳ ಬೆಂಬಲ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆಯೂ ರಾಜ್ಯ ಸರ್ಕಾರದ ವೈಫಲ್ಯಗಳು ಮತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ಜನತೆ ಮಧ್ಯೆ ವಿಚಾರಗಳನ್ನು ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿ. ಇವತ್ತು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ದಕ್ಷಿಣ ಕನ್ನಡದೆಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಮಾಧ್ಯಮಗೋಷ್ಠಿಯರಿಗೆ ಧನ್ಯವಾದಗಳನ್ನು. ನಾಯಕರು ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರವರು ಸಹ ಇಲ್ಲಿನ ಅಭ್ಯರ್ಥಿಗಳಾಗಿ ನಿಂತಿದ್ದಾರೆ. ಇಲ್ಲಿನ ಬೆಂಬಲ ಅವರಿಗೆ ತಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲ ಕೊಡಬೇಕು ಅನ್ನತಕ್ಕಂಥದ್ದು ಮತ್ತು ಜೊತೆಯಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಇದಕ್ಕೆ ಹೊಂದಿಕೊಂಡಂತೆ ಇರತಕ್ಕಂಥ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರಕ್ಕೂ ಸಹ ಶ್ರೀಯುತ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ನಿಂತಾರೆ. ತಮ್ಮೆಲ್ಲರ ಬೆಂಬಲ ಮತ್ತು ಸಹಕಾರ ಇರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತೀನಿ.